ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜ್ಯದಾದ್ಯಂತ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಮೀಕ್ಷೆಗೆ ಚಾಲನೆ ನೀಡಲಾಗಿದೆ. ಆದರೆ ಸಮೀಕ್ಷೆ ವೇಳೆ ಬಿಜೆಪಿ ಪಾಲಿಕೆ ಸದಸ್ಯ ಕಾಂಗ್ರೆಸ್ ಎಂಎಲ್ಎ ಜೊತೆ ಕಿರಿಕು ಮಾಡಿಕೊಂಡಿದ್ದಾನೆ. ಬೆಳಗಾವಿಯ ಸದಾಶಿವನಗರದಲ್ಲಿ ಶಾಸಕ Asif Sait, mayor, deputy mayor, DC ಸಮ್ಮುಖದಲ್ಲಿ ಮೀಸಲಾತಿಗೆ ಸಮೀಕ್ಷೆಗೆ ಚಾಲನೆ ಕೊಡಲಾಗಿದೆ. ಆದರೆ ಮೊದಲು ಸದಾಶಿವನಗರದ ಪಾಲಿಕೆ ಸದಸ್ಯೆ ಮಾಜಿ ಮೇಯರ್ ಸವಿತಾ ಕಾಂಬ್ಳೆ ಮನೆಯಿಂದ ಆರಂಭಿಸಲು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಪ್ಲಾನ್ ಮಾಡಲಾಗಿತ್ತು. ಆಪ್ ಡೌನ್ಲೋಡ್ ಆಗದಿದ್ದಕ್ಕೆ ಜನ ಸಾಮಾನ್ಯರ ಮನೆಯಿಂದಲೇ ಚಾಲನೆ ಕೊಡಲಾಗಿದೆ. ಆಗ ಸ್ಥಳಕ್ಕೆ ಬಂದ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಜಿರಗ್ಯಾಳ್ರಿಂದ ಪಾಲಿಕೆ ಉಪಾಯುಕ್ತರ ಜೊತೆಗೆ ವಾಗ್ವಾದ ನಡೆಸಿದ್ರು. ಶಾಸಕರ ಮಾತು ಕೇಳಿ ರಾಜಕಾರಣ ಮಾಡ್ತಾ ಇದ್ದೀರಾ ಎಂದು ಅಧಿಕಾರಿಗೆ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು. ಆಗ ಮಧ್ಯ ಪ್ರವೇಶಿಸಿದ ಶಾಸಕ ಆಸಿಫ್ ಸೇಠ್ ಅಧಿಕಾರಿಗಳ ಜೊತೆಗೆ ಏರು ಧ್ವನಿಯಲ್ಲಿ ಮಾತನಾಡಬೇಡ ಎಂದಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ಶಾಸಕ ಸೇಠ್ ಜೊತೆಗೆ ವಾಗ್ವಾದಕ್ಕೆ ನಿಂತ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಅಧಿಕಾರಿಗಳು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ, ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂದಿದ್ದಾರೆ. Somashekar Nayak, Ssarkar News, Belagavi.
ಮುಖಾಂತರ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಪೂಜೆ ಮಹಾಪೌರರಿದ್ದಾರೆ, ಈಗ ಉಪಮಹಾಪೌರ, ಮಾಜಿ ಮಹಾಪೌರ, ನಮ್ಮ ಜಿಲ್ಲಾ ಅಧಿಕಾರಿಗಳು, ಸಮಾಜದ ಮುಖಂಡರು ಮತ್ತೆಲ್ಲ ಜಿಲ್ಲಾದು ಆಫೀಷಿಯಲ್ಸ್. ನನ್ನ ಒಂದೇ ವಿನಂತಿ ಇದೆ, ಪ್ರತಿ ಮನೆ ಅವರು ಕೋಆಪ್ರೇಷನ್ ಮಾಡಿ ಈ ಥರಗೆ ಸಬ್ಮಿಟ್ ಮಾಡಿದ್ದಂದರೆ ಎಲ್ಲರಿಗೂ ಲಾಭ ಆಗ್ತೈತೆ. ಇದೇನು ಶೋ ಸ್ಟ್ರೆಂತ್ ಸಲುವಾಗಿಲ್ಲ, ನಮ್ಮ ಜಾತಿ ದೊಡ್ಡ ನಮ್ಮ ಜಾತಿ ಸಣ್ಣ ಹಂಗಿಲ್ಲ. ಇದು ಬರೀ ಎಜುಕೇಷನ್ ಲಾಭ ಸಲುವಾಗಿ, ಹೆಲ್ತ್ ಲಾಭ ಸಲುವಾಗಿ, ಬೇರೆ ಬೇರೆ ರಿಸರ್ವೇಷನ್ ಲಾಭ ಸಲುವಾಗಿ ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸಹಕಾರ ಕೊಡಿ. ನಮ್ಮದು ಮಾಧ್ಯಮ ಮಿತ್ರರಿಗೆ ನಾವು ವಿನಂತಿ ಮಾಡ್ತೀವಿ, ನೀವು ಪ್ರೊಡ್ಯೂಸ್ ಮಾಡಿ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಮುಂದಾಗಿ.
ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆ ಮಾಡೋಕ್ಕೆ ಶುರು ಮಾಡೋದ್ರಿಂದ ಇದು ಬಿಜೆಪಿ ವಿರೋಧ ಮಾಡಿದೆ. ಸೆಂಟ್ರಲ್ ಗೌರ್ಮೆಂಟೇ ಜಾತಿ ಗಣತಿ ಜನಗಣತಿ ಎರಡೂ ಮಾಡ್ತೀವಿ ಅಂತ ಅವರೇ ಸಂಪುಟದ ತೀರ್ಮಾನ ತಗೊಂಡು ಆದೇಶ ಮಾಡಿದ್ದಾರೆ. ಮತ್ತೊಂದೇನಂದ್ರೆ ರಾಜ್ಯ ಸರ್ಕಾರಗಳು ಮಾಡಬಾರ್ದು ಅನ್ನೋಂಥ ಒಂದು ನಿರ್ಬಂಧನ ವಿಧಿಸೋದಕ್ಕಂತ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾರೆ.
ಈ ಪೊಲಿಟಿಕಲ್ ನಾವು ಹೋಗೋದಿಲ್ಲ. ನಮ್ಮ ರಾಜ್ಯ ಸರ್ಕಾರ ಮಾಡಿ ಸ್ವಲ್ಪ ಟೈಮ್ ಆಯಿತು, ಅದು ನಾವು.